ಇವ್ ನವನ್ ಎಲ್ಲಿ ಹೋದ ಅಂಬಲ್ಲಿ ಇವ, ಇವನು ನೋಡ್ತೀನಿ ತಡಿ. ಇವ ಹುಡುಗಿ ಮನ್ಯಾರ ಬಂದಿರು ಅವರು ಇವ್ ಕುಡ್ಕೋತ ಕೂತಾನ ನೋಡಿ ಹೊಳ್ಳವಾರು. ಇದೋ ಒಂದು ಮನ್ತಾನ ಬಂದಿತ್ತು, ಅದು ಏನ್ ಮಾಡುದು ಇನ್ನ ಎಲ್ಲಿ ಹೋದ ಇವ ಏನು ಗೊತ್ತಿಲ್ಲ. ಯಾವ ಕೃಷಿ ಮಕ್ಕಳ ಜೋಡಿ ಕುಡ್ಕೋತ ಕೂತಾನೋ ಏನು ಗೊತ್ತಾಗ್ವತ್ತು. ಹಿಂಗ ಎಲ್ಲಿ ಹೋದ್ ನೋಡ್ತೀನಿ ತಡಿ ಇವ.
ಏ ಕಿದ್ಯಾ, ಏ ಕಿದ್ಯಾ,
ಅಯ್ಯೋ, ಅವ್ರ ಅಣ್ಣ ಬಂದು.
ಹಂಗು ಹಂಗ ಮಾಡುದು ಏನು?
ಏನ?
ಏ ನಿಮ್ಮ ಅಣ್ಣ ಬಂದಾನು, ನಿಮ್ಮ ಅಣ್ಣನು
ಏ ಏ ನಿಮ್ಮಣ್ಣ ಬಂದು ಅಲ್ಲಿ. ಏ ಬಂದು. ಏ ದೋಸ್ತ, ಏ ಕಿತ್ಯಾ, ಏ ಕಿತ್ಯಾ, ಏ ಏ
ನೀವು ಹೋರ್, ನೀವು ಹೋರ್ ಹೇಳ್ತೀನಿ, ನೀವು ಹೋರ್ ಹೋರ್.
ಸಾವಕಾಶ ಹೋಗ್ಬೇಕಾ?
ಸಾವಕಾಶ ಬಾ ಕಿತ್ಯಾ, ಏ ಕಿತ್ಯಾ, ಮನೆಗೆ ಬಂದ ಫೋನ್ ನಾ ಬರ್ತಾ, ಆಮೇಲೆ ಬರ್ತಾ.
ಹೋಗ್ ಹೋಗ್ ಹೋಗ, ಸಾವಕಾಶ ಹೋಗ.
ಅರಿ ತಿನ್ನಕ್ ಬರ್ದ ಹೋಣ. ಏ ಹೋಗುವ.
ಅಲ್ಲ ಇಲ್ಲಿದಾನು, ಬಾ ಇಲ್ಲಿ ಮಗನ, ಇಲ್ಲಿ ಬಾ. ನೀ ಎಲ್ಲಿ ಹೋಗಿದ್ದೆ?
ಇಲ್ಲೇ ದೋಸ್ತಿ ಕಡೆ ಬಂದಿನ ಅಣ್ಣ.
ಏ ಏನು ಏ ಕಿತ್ಯಾದಲ್ಲ ಇಲ್ಲಪ್ಪ ಹೊಂಟಾಗಪ್ಪ.
ಬಿದ್ದಾನು.
ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲೇ ಇದೀನಿ.
ಇಲ್ಲ ಅಣ್ಣ,
ಅಲ್ಲಿ ನಿಮ್ಮ ದೋಸ್ತುಗಳ ನೋಡಲ್ಲಿ ಓಡುವಾರ ಸುಳ್ಳು ಮಗನ. ಇವತ್ತರ ಗೊತ್ತಾಗೋದಿಲ್ಲ ನಿನಗೆ ಸುಮ್ನೆ ಇರ್ಬೇಕನ್ನೋದು.
ಇಲ್ಲ ಅಣ್ಣ, ಸ್ವಲ್ಪ ಅಟ್ಟ ಜರ ತಗೊಳಕ್ ಬಂದಿನ.
ಆ ಏನ್ ಸ್ವಲ್ಪ ಬಾಯ್ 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 ಮುಂದ್ಕೂಸ್ ಬಾಯ್.
ಇಲ್ಲ ಅಣ್ಣ, ತಪ್ಪಾತಣ್ಣ. ಅಯ್ಯೋ ಬ್ಯಾಡಣ್ಣ, ಅಯ್ಯೋ ಏನು ಬ್ಯಾಡಣ್ಣ, ಬಡಿಬೇಡಣ್ಣ, ಬಡಿಬೇಡಣ್ಣ, ಎಲ್ಲ ತಪ್ಪಾತ.
ಹ್ಮ್ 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 ಹಾ ಅಲ್ಲಿ ನಿನಗೆ ಹೆಣ್ಣು ಕೊಡಕ್ ಬಂದಿರ 30 ಹೆಣ್ಣಾಗ ಇದ ಒಂದ್ ಹೆಣ್ಣು ಗಟ್ಟಿಯಾಗಿತ್ತ.
ಇನ್ನೊಮ್ಮೆ ಇನ್ನೊಮ್ಮೆ ಕುಡಿಯಂಗಿಲ್ಲ, ಇನ್ನೊಮ್ಮೆ ಕುಡಿಯಂಗಿಲ್ಲ. ಹೋದ್ರನು
ಮತ್ತೆ ಹೋಗದ್ ಬಿಡ್ತಾರ ನಿಂಗ್ ಮಾಡ್ಕೋತ ಹೋದ್ರ. ಹಾ ಏನ್ ತಪ್ಪಾಕೈತಿ?
ತಪ್ಪಾತಣ್ಣ. ಅವ್ರು ಒಂದ್ ಇಟ ಇಟ ತಗೊಂಡು ಬಾ, 2 ತಾಸ್ನಾಗ ಇಟ್ಟು ಇಟ್ಟು ಕರ್ಕೊಂಡ್ ಬಂದ್ರ ಅವ್ರು.
ಏನ್ ಇಟ್ಟ ತಗೊಂಡ್ ಬಾ, ಏನ್ ಇಟ್ಟ ತಗೊಂಡ್ ಬಾ ಅವ್ರ ಜೋಡಿ ಅವ್ರ ತಿನ್ನಂತಾರ ತಿತ್ತಿ ಅದನ್ನ.
ಇಲ್ಲ ಅಣ್ಣ, ತಿನ್ನಾಕ ಬರ್ತೈತಣ್ಣ, ಅದು ಗೊತ್ತಾಗ್ತೈತಣ್ಣ, ತಿನ್ನಾಕ ಬರಂಗಿಲ್ಲ ಅಣ್ಣ.
ಆ ಇದಂಗ್ ಗೊತ್ತಾಕೈತಿ, ಅದಂಗ್ ಗೊತ್ತಾಗುದಿಲ್ಲ. ನೇನ್ ಸಲುವಾಗಿ ನಾವು ಮುಕ್ಕಳಾಗ ಮಣ್ಣು ಹಾಕೊಂಡ್ ದುಡ್ದು ಅಲ್ಲಿ ಹೊಲ್ದಾಗ ಗೊತ್ತಾಗುದಿಲ್ಲ ನಿನಗೆ? ಹಿಂಗೆ ಸಂಖ್ಯಾ ಬಾಳ ಐತೆ, ನೀವು ಎಲ್ಲಾರು ಇದು ಮಾಡತ್ತೀರಿ.
ಇಲ್ಲ ಅಣ್ಣ, ಯಾವ ಬಡಿಬೇಡ, ಬಡಿಬೇಡ ಅಣ್ಣ, ನಾ ಇನ್ನೊಮ್ಮೆ ಕುಡಿಯಂಗಿಲ್ಲ ಅಣ್ಣ.
ನಡಿ ಅಲ್ಲಿ ನಡಿ. ನಿನ್ ಹೊಲ ಕೊಡ್ತೀನಿ, ಹಿಂಗ ಮಾಡ್ಕೊಂಡ್ರ ನಿನ್ ಹೊಲ ಪಾಲ ಕೊಡ್ತೀನಿ, ಇದನ್ನ ಮಾಡ್ತೀನಿ, ಅದನ್ನ ಮಾಡ್ಕೋತ ನಡಿ, ತಿನ್ನಡಿನಿ. ನಿನ್ ಸವಾಸ ಮಾಡಿ ಎನ್ಕ ಮಾಡ ನಮಗ ತಪ್ಪಾತಿಲ್ಲ, ಇದು ಇದಿಲ್ಲ, ಈ ನೀನ್ ಬೇಡ ಬೇಡ
ತಪ್ಪಾತ, ನಂಗೆ ಮಾಡಂಗಿಲ್ಲ, ಇನ್ನೊಮ್ಮೆ ಮಾಡಂಗಿಲ್ಲ ಅಣ್ಣ, ಇನ್ನೊಮ್ಮೆ ಮಾಡೋದಿಲ್ಲ, ತಪ್ಪಾತೇನ.
ನಡಿ ಅಲ್ಲಿ ಹಿರಿಯರ್ ಮಾಡ ನಡಿ.
ಹಿರಿಯರ ಕಡೆ ಬ್ಯಾಡ ಅಣ್ಣ,
ಇಲ್ಲ ಕ್ವಾಟ ನೀ ತಗೋದ ನೀ ಹೊರಗಾಗುದ ಹಿಂಗ್ ಅಲ್ವಾ?
ಇಲ್ಲ ಹಂಗ ಮಾಡ್ಬೇಡಣ್ಣ.
30 ಹೆಣ್ಣಾಗ ಒಂದ್ ಹೆಣ್ಣು ಇತ್ತಿದ್ ಇವ್ ಇವ್ರಾಗ ಹೂ ಕೊಡ್ತಾರಪ್ಪ ಅದ ಗಟ್ಟಿಯಾಗಿ ಬಂದ್ರ ಅದ್ರ ಸದ್ಯಕ್ಕೆ ನೀ ಅವ್ರನ್ನ ಇದ್ರ ಮಾಡಿದಿ, ಗೊತ್ತಾಗೈತಿಲ್ಲ ನನಗ? ಬಾ ಹಿರಿಯರ್ ಕೆಲಸ ಬಾ ಬಾ ಯಾವ್ದು ಬಾ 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 ನಡಿ ಅಲ್ಲಿ ಹಿರಿಯರ್ ಕಡೆ ನಡಿ ಅಲ್ಲಿ ನಡಿ ನಡಿ ಬಾ ನಡಿ ಹಿರಿಯರ್ ಕಡೆ ನಡಿ.
ಇಲ್ಲ ಇಲ್ಲ ನಂಗೆ ಮಾಡ್ಬೇಡಣ್ಣ. ಇಲ್ಲ ನಾ ಇನ್ನೂ ಮಾಡುದಿಲ್ಲ ಅಣ್ಣ.
ಆ ಬೂಟ್ ಹಾಕೊಂಬರ, ಬೂಟ್ ಎಲ್ದ ನಿನ್ ಕೈಯಾಗ ಜಂಪರ್ ಪೀಸ್ ತರಕ್ ರೊಕ್ಕ ಕೊಟ್ಟಿನಿ, ಎಲ್ಲಿ ಅದು ಎಲ್ದಾವು ತೊಗೊಂಬರ ಅವ್ರ ಮೊದಲು ಹೋಗ್.
ಅಲ್ಲಿ ಅಲ್ಲಿ ಬಿಟ್ಟು ನನಗೆ ಅಲ್ಲಿಟ್ಟು ನನ್ಗೆ ಗಿಡದ ಕಡೆ ಅಲ್ಲೇ ಅವನ ಕೆಳಗೆ ತೊಗೊಂಬರ್ತ ನಾನು. ಬನ್ನಿ ಅಣ್ಣ.
ಗೊತ್ತಾಗುದಿಲ್ಲ. ಮತ್ತೆ ಏನ್ ನಾನು ಒಡವಳಿಕೆ ತಗೊಂಬರ್ಲ?
ಬಾಯ್ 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 ಬರ್ತನ್ ಗಪ್ಪ, ನಂಗೆ ಮಾಡ್ಬೇಡ.
ಬಾಯ್ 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 ನೀ ಬಾಯ್ ಹಿರಿಯರ್ ಕಡೆ ಬಾಯ್ ನಡಿ ನಡಿ ಅಲ್ಲಿ ಹಿರಿಯರ್ ಕಡೆ.
ನಾ ತಪ್ಪಾಗೈತೆ ಅಣ್ಣ, ಇನ್ನೊಂದ್ಸಲ ಮಾಡಂಗಿಲ್ಲ.
ಏನ್ ತಪ್ಪಾಕೈತಿ? ನಡಿ ಹಿರಿಯರ್ ಕಡೆ. ಅಳಿಗಾಡ್ತಾಳಿಕೆ
ಗಪ್ಪ ನಂಗೆ ಮಾಡ್ಬೇಡ ಗಪ್ಪ, ತಪ್ಪಾಗೈತೆ ಅಣ್ಣ, ಬೇಡ ತಪ್ಪಾಗೈತೆ ಗಪ್ಪ, ಮಾಡಂಗಿಲ್ಲ.
ನಿನ್ನ ಕೊಡ್ತೇನೆ, ಇನ್ನೊಂದು ಕೊಡ್ತೇನೆ.
ಇನ್ನೊಂದ್ ಸಲ ಮಾಡುದಿಲ್ಲ ಅಣ್ಣ, ಇನ್ನೊಂದ್ಸಲ ಮಾಡಂಗಿಲ್ಲ ಅಣ್ಣ.
ಆ ನಡಿ ಅಲ್ಲಿ ಹಿರಿಯರ್ ತಕ ನಡಿ ಅಲ್ಲಿ.
ಬಡಿಬೇಡ ಅಣ್ಣ. ಇತ್ತು ಜಂಪರ್ ಪೀಸ್ ಅಣ್ಣ
ಈ ಜಂಪರ್ ಪೀಸ್ ಹಾಕೊಂಡಿ, ಬೂಟ ಹಾಕೊಂಡೆ ನಡಿ ನಡಿ ಹಿರಿಯರ್ ತಕ ಇಲ್ಲಿ ನಡಿ.
ಹಾಕೋದಣ್ಣ. ಹಾಂ ಬಡಿಬೇಡಣ್ಣ.
ಅಲ್ಲೋ ನಿನಗೆ ಇದ ಒಂದ್ಸಲ ಹೆಣ್ಣು ಸಿಕ್ಕಿತ್ತಲ್ಲಿ, 30 ಹೆಣ್ಣಾಗ ಒಂದ್ ಹೆಣ್ಣು ಇತ್ತು.
ಅವ್ರು ಬಾಳೆ ಮಕ್ಕಳು ಹಳೆ ಹಿಡಿಸಿದ್ರು ಮಕ್ಕಳು ಬಾಳೆ ಎಲ್ಲ ಮಾಡಿದ್ರು.
ಆ ಬಾಳೆ ಅಲ್ಲೋ ನಿನ್ನ ಬಾಳೆ ನಿನಗ್ ಗೊತ್ತಾಗುದಿಲ್ಲ. ಆ ಬಾಳೆಹಣ್ಣ ಸಂಗ್ಯಾನ ಬಿಡ್ ಸುಳ್ಳು ಮಕ್ಕಳು ಅವ್ರು ಸುಡ ಅವ್ರನ್ನ, ಕಬ್ಬಿಣ ಒಂದೇ ಹಾಕಿ ಸುಡ ಅವ್ರನ್ನ. ಆ ಇಲ್ಲ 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 ಇಲ್ಲ, ಹಿರಿಯರ್ ತಕ ಹೋಗೋನು ತಮ್ಮ.
ಆತನ ಇದೊಂದ್ಸಲ ಇನ್ನೊಂದ್ಸಲ ಕುಡಿಯಂಗಿಲ್ಲ ಅಣ್ಣ, ಇನ್ನೊಂದ್
ಅವ್ರ ಏನ್ ಹೇಳ್ತಾರ ಕೇಳಕ್ಕೆ, ಅವ್ರ ಏನ್ ಹೇಳ್ತಾರ ನಾ ಕೇಳ್ತೀನಿ, ನನಗೇನ್ ನಿನಗ್ ಹೇಳ್ತಾರ ನೀ ಕೇಳು, ನನಗ್ ಹೇಳ್ತಾರ ನಾ ಕೇಳ್ತನು.
ಬೇಡಣ್ಣ.
ಒಟ್ಟ ಇದು ಬೇಡ ಬೇಡ ನಮಗ್.
ಏನ ಇನ್ನೊಂದ್ಸಲ ಕುಡಿಯಂಗಿಲ್ಲ, ಲಾಸ್ಟ್ ಅನ್ನ. ನಿನ್ನ ಮ್ಯಾಗ ಆಣಿ ನಾ ಕುಡಿಯಂಗಿಲ್ಲ ಇನ್ನೊಂದ್ಸಲ.
ಏ ಏ ಬ್ಯಾಡ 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 ಬ್ಯಾಡ. ಹಿಂಗ್ ಮಾಡಿ ಅಜ್ಜ ಏನ್ ಹಿಂಗ್ ಮಾಡಿ ಎಲ್ಲ ಕೊಂದಿಟ್ಟಿ. ಹಿಂಗ್ ಮಾಡಿ ನೀ ಎಷ್ಟೋ ಮಂದಿ ನೀ ಅಜ್ಜ ಏನ ಅವ್ರ ಅಜ್ಜ ಏನ ಎಲ್ಲಾರು ಕೊಂದಿಟ್ಟಿ. ನಾನು ಕೊಲಕ್ ಮಾಡಿದಿ. ಬೇಡ ಅಲ್ಲಿ ನಡಿ.
ಈಗ ಬಾಳ್ಯಾಗ ಸಂಖ್ಯೆ ಫೋನ್ ಹಚ್ತಾನ ಮಕ್ಕಳು, ಅವರ ಎಲ್ಲ ಮಕ್ಕಳು ಹಳ ಇಡ್ತಾರ.
ಏ ಅವ್ರಿಗೆ ಫೋನ್ ಅವ್ರನ್ನ ಕರ್ಸ ಅಲ್ಲಿ, ಅಲ್ಲಿ ಹಿರಿಯರ ಮುಂದೆ ಅವ್ರನ್ನು ಕರ್ಸು. ನೀ ಇಲ್ಲಿ ಬೇಡ, ಹಿರಿಯರ ಮುಂದೆ ಕರ್ಸು. ಹಚ್ಚ ಫೋನ್ ಅವ್ರಿಗೆ.
ನಾ ಕರ್ಸ್ತೇನೆ ಬಾ ಮಕ್ಕಳು ಬರೋಬ್ಬರ ಮಸ್ತ್ ಬಾ ಅನ್ನಿ ಹೇಳ್ತೀನಿ.
ನಡಿ ಹಿರಿಯರ ಮುಂದೆ ಹಿರಿಯರ ಮುಂದೆ ಕರ್ಸ ನಡಿ ನಡಿ. ನೇನ್ ಆಟ ಹಚ್ಚತಿ ಇಲ್ಲ ಎಲ್ಲೋ ನಾವು ಮುಕ್ಕಳಾಗ ಮಣ್ಣಕೊಂಡ್ ದುಡ್ಕೊಂಡ್ ಅಲ್ಲಿ ಹಿಂಗ್ ಇದನ್ ಮಾಡ್ಕೊಂಡು ಎಲ್ಲೆಲ್ಲಿ ಸೋರ್ತಾವ ಬೆವ್ರು ನಮ್ಗ ಗೊತ್ತಿಲ್ಲ. ಮತ್ತೆ ನೀನ ಇಂತಾದ ಕುಡ್ಕೋತ ಮಿದ್ರ ಮಾಡ್ಕೋತ ಹೋಗುದು ಅಂತದ್ರಾಗ ನನ್ನ ಕಾಲು ಇಂತಾದ ಗೊತ್ತಾಕೈತಿಲ್ಲ ನನಗ. ಹಾ
ತಪ್ಪ.
ಏನ್ ತಪ್ಪಾಕೈತಿ? ಬ್ಯಾಡ ಸುದ್ದಿ ಕರ್ಸ ನಡಿಯಲ್ಲಿ.
ಏ ಬಾಳ್ಯಾ, ಈ ಮಗನ ಇಲ್ಲಿ ಪಂಚಾಯತ್ ಕಿಟ್ಟಿ ಬಾ, ನಮ್ಮ ಅಣ್ಣ ಮಗನ ಪಂಚಾಯತ್ ಕಿಟ್ಟಿ ಮಗನ ಏನು ಹಳ ಹಿಡಿಸ್ತಿರ್ ಮಕ್ಕಳ, ಹಳ ಹಿಡಿಸಿರಿ ಎಲ್ಲ ಕುಂಟ ಬಂದೇವು.
ಅಳತಿ
ಇಲ್ಲ ಬರ್ರಿ ಮಕ್ಕಳ, ಇಲ್ಲಿ ಪಂಚಾಯತ್ ಕಿಟ್ಟಿ ಬರ್ರಿ ಮಕ್ಕಳ, ನಿಮ್ಮ ಐತಿ ಮಗ. ಇಲ್ಲ ಏನಿಲ್ಲ ಬಾ, ನಂಗೆ ಮಾಡ್ಬೇಡ, ತಪ್ಪಾತ.
ಅಳತೀನ
ಏ ಬರ್ರಿ ಮಕ್ಕಳ, ಮಕ್ಕಳ ಜಲ್ದಿ
ನೇನ್ ನಡಿಯಲ್ಲಿ. ಎಲ್ದಾರ ಅವ್ರೇನ?
ಬರಾತಾರನ್ನ ಬರ್ತನ ಅಂದಾರನ್ನ, ಬರಾತಾರನ್ನ ಈಗ ಬರ್ತಾನ ಅಂದಾರನ್ನ, ಬರ್ತಾರನ್ನ ಈಗ ಬರ್ತಾರ.
ಹಾ ಬರ್ತೇನಂದ್ರೆ ಎಲ್ದಾರು ಬರ್ತಾರು?
ಹಾ
ಬಾ ಅಲ್ಲಿ ಹಿರಿಯರು ಕೂತಾರ ನಡಿಯಲ್ಲಿ.
ಏ ಕಿಟ್ಟಿ,
ಬಂದ್ರನ್ನ
ಏ ಬಾಯ್ ಕಿಟ್ಟಿ,
ನಿಂದು ಭಾಳ ಐತಿ ನಡಿಯಲ್ಲಿ. ಹಿರಿಯರ ಮುಂದೆ ಹೇಳಕ್ಕೆ ನೀ ಇವ್ರೇನ?
ಬಂದ್ರನ್ನ ಅವ್ರು. ಹಾ
ಏ ಬರ್ಯ, ಏ ಬರ್ರಿ ಇಲ್ಲಿ.
ಕಿಟ್ಟಿ ನೋಡ್ದಾನ. ಓ ಅಣ್ಣ,
ಏ ಅಲ್ರು ಅಲ್ಲು ನಮ್ ತಮ್ಗೆ ಇಂಥದೊಂದು ಒಂದು ಹೆಣ್ಣು ಹೆಣ್ಣು ಬೇಕಾಗಿತ್ತಪ್ಪ.
ಇಲ್ಲೋ ಅಣ್ಣ,
ನೀವು ಎಲ್ರು ಹಿಂಗ್ಯಾಂಗ ನೀವೆಲ್ಲಾ ಲಪ್ಪಂಗ ಹಚ್ಚಿ ಮಕ್ಳ ಇದ್ರಿ ನೀವು.
ಇಲ್ರಿ, ನಾವೇ ಕುಡಿ ಏ ನಾವ್ ಕುಡಿಬೇಡ ಹೇಳಿದ್ರು ಅವಾಗ.
ಏ ಇಲ್ಲ, ನೀ ಹೇಳಿಲ್ಲ.
ನೀನ ಮಾಡಿದೆ ಎಲ್ಲ ಮಗನ ಸಂಜೆಗೆ ಹೋಗೋಣ ಅಂತ ಹೇಳಿಲ್ಲ, ನಾನು ಕೇಳಿಲ್ಲ.
ನೀ ಯಾರು ತಗೊಂಡಿದ್ದೆ? ಈ ಇಟ್ಟು ತಗೋ, ಇಟ್ಟು ಅಟ್ರೆ ಹೇಳ.
ಏನೋ ಮಾಮ
ಏ ಆಯ್ತು.
ಅಲ್ಲೋ ನಮ್ಮ ಅಣ್ಣ ಪಾಲ ಕೊಡ್ತಾನ ತಾನೀಗ.
ಏ ಭಾಳ ಕೊಡ್ಲಿ ಬಿಡ್ಲಿ, ತಿಳ್ಕೊಸ್ಬೇಡ್ನಿ. ಮದ್ವಿ ಮಾಡ್ಲತ್ತಲ್ಲ ನಿಮ್ಮ ಅಣ್ಣ, ಬಿಡ್ಲವ.
ಹೋಗ್ರೆ.
ಬೆಂಗಳೂರಾಗ ಒಂದ್ ಕನ್ಯಾ ಐತೆ, ಅವನು ನೋಡ್ರಿ ನೀ ಏನ ಕಣ್ಣು ಚಕ್ರ ಮಾಡ್ಬತ್ತಿ ಹಂಗದಾಳು.
ಹಾ ಹಂಗೈತಿ ಮಾಮ.
ಭಾರಿ ಅವನಂದ್ರ ನೀ ಇಲ್ಲಿ ಬರೀ ನೀ ಸೈಕಲ್ ಇಡತಿಲ್ಲ, ಅವನು ಅಲ್ಲಿ ಬರೀ ವಿಮಾನ ಹೊಕ್ಕಿ ವಿಮಾನದಾಗ ಅಷ್ಟು ಲೆವೆಲ್ ಇದ್ದಂದ
ನಿಂದ ಏನ್ ಬರಲ್ಲ ಪಾಲಿಂದ ಅದನ್ನ ಇಸ್ಕೊನಿ. ಹಾ ನಾವು ದೋಸೆ ಹಿಡಿದು ಅದಕ್ಕೋ.
ಹಂಗೈತಿ.
ಭಾರಿ ಅದಾರ ಹೋಗಿ. ನಿನ್ನ ಫೋಟೋ ಕಳ್ಸಿನವ್ರಿನ ಫೋಟೋ ಕಳ್ಸ, ಇವು ಭಾರಿ ಅದಾರ ರೀ ಅವ್ರು ಅದಾವ್ರು
ಹಾ ಏ ಭಾರಿ ಆತ್ಲ ಮಾಮ ಹಂಗಾರ.
ಮತ್ತ ಏನು?
ಭಾರಿ ಇದು. ಅದಕ್ಕ ಅನ್ನ ಒಟ್ಟ ಅವ ಹೊಲ್ದಾಗ ಪಾಲ ಕೊಡ್ತಾನಲ್ಲ ತಗೋನಿ, ಹೊಟ್ಟೆ ಇಲ್ಲ ಬೇಡ
ಹಾ
ಹಾ ಹಾ
ಇಲ್ಲ ಅಂದಿ ನೀ ಸುಳ್ಳ ಮತ್ನಿ
ಹಾ ಮತ್ತೆ ಇವತ್ತು ಸಂಜೆಕ್
ಹಂಗ
ಹಂಗ ಅದ
ಸಂಜೆ
ಒಟ್ ನೀವು ಮದ್ವಿ ಮಾಡ್ಸಲ್ಲ ನಕ್ಕಿ ಪಕ್ಕ ಮಾಡ್ಸಲ್ಲ.
ನಾ ಮದ್ವಿ ಮಾಡಿಸ್ತೀನಿ. ನಾ ದೋಸ್ತಿ ಅದಕ್ಕದ
ಏ ನಾವು ನೀವು ಅದ್ರ ಕಾಜಿ ಬಿಟ್ಟೆ ಅದ್ರ ಬಗ್ಗೆ.
ದೋಸ್ತಿ ಅದಕ್ಕದ ಅಣ್ಣ.
ಹಂಗ ಬಾ ಹಂಗ ನಮ್ಮ ಅಣ್ಣ ಹೇಳ್ತಾನ.
ಏ ನೋಡಿ
ಏಯ್ ಆ ಹೊಲ್ದಾಗ ನಾಲ್ಕ ಸಲ ಬರ್ಲೆ ಬಿಡೋಂಗಲ್ಲ, ಪಾಲ ಬೇಕ.
ಹಾ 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 ಏ ಐತೆ 10 ಎಕರೆ ಐತೆ, 5 ಎಕರೆ ಬರ್ತೈತಿ ನನ್ನ ಹೆಸರು.
ಈಗ ಸಾಕದು.
ಹಾ ಮತ್ತ 10 ಎಕರೆನು ಅನ್ನದ್ರ
ಹಾ
ಮತ್ತೆ ಇವತ್ತ ಸಂಜೆಕ ತಗೊಂಡು ಫುಲ್ ಕುಡಿ
ಏ
ಏ ಸಂಜೆ ಹೋಗೋಣ ಪಾಲ ತಗೊಂಡ್ಬಿಡು ಬಾ.
ಸಂಜೆ.
ನಮ್ಮ ಅಣ್ಣ ಹೇಳ್ತಾನ ಒಟ್ಟು ಏನ್ ಬೇಕಾದ್ ಮಾಡ್ರ ನಂಗೆ ಮದ್ವಿ ಮಾಡ್ಬೇಕು
ಹಾ ಏ ಹಾ
ಹಾ ಹಾ ನಾವು ಹೋಗೋಣಿ ಕಾಜಿ ಬಿಟ್ಟೆ ಅಂತಲ್ಲ.
ಒಟ್ಟು. ಬಾ ಪಾಲ ಕೇಳ್ಬಿಡು ಬಾ. ಏ ಅಣ್ಣ ನಡಿ, ಪಾಲ ಅನ್ನೋದಿಲ್ಲ ಕೊಡಿಸೇ ಬಿಡ್ ನಡಿ.
ಮನೆ
ಸಾಲ ಕೊಡ್ತೇನ, ಆದ್ರೆ ಇನ್ನೊಬ್ರು ಮಾತು ಕೇಳಿ ನೀ ಇದನ್ನದು ಮಾಡಬೇಡ.
ಹಾ ಏನ್ ಮಾಡಂಗ ನೀವ್ ಒಟ್ಟು ನಾನು ಪಾಲ ಕೊಡ್ಸಂದ್ರ ಪಾಲ ಕೊಡ್ಸ್ಬೇಕು.
ನೀನ್
ನಡಿ ಹೋಗೋಣ ಹಿರಿಯರ ಕಡೆ ನಡಿ, ಹೋಗೋಣ ನಡಿ ಬಾ
ನೋಡು, ಅಲ್ಲ ನೋಡು, ಹಿಂದಾಗತ್ತೆ
ಕಸ್ ಕಸ್
ಬಾ ಹೋಗೋಣ ಬಾ ಹೋಗೋಣ ಬಾಣಿ ಬಾ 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 ಬಾ.
ಹೆಂಗ ಆಕೈತಿ, ಹೆಂಗ ಅಲ್ಲ ಹಿಂದಾಗತ್ತೆ ನೋಡ್ ನಿನ್ ಪರಿಸ್ಥಿತಿ.
ಇಲ್ಲ ಬಾರೋಪ್ಪ, ನೀ
ಯಾರ
ಯಪ್ಪ ಅಲ್ಲಿ ಬಾರಪ್ಪ, ನಿಮ್ಮ ಹಿರಿಯರ್ದ್ರ ಬಾಲ ಅಲ್ಲಿ.
ಕೊಡಸ್ತೀನಿ ಪಾಲ ಕೊಡಿಸ್ಬಾ ನಡಿ, ನೋಡೇ ಬಿಡಂ ಬಾ.
ಬರ್ರಿ ಬರ್ರಿ ಬರ್ರಿ.
ಏನ್ರಿ ಗೌಡ್ರ, ಏನ್ ಲಘು ಕೂತಿರ್ಲ ಪಂಚಾಯತಿಗೆ ಯಾಕೋ? ಏನ್ ಪಂಚಾಯತಿನ ಏನದ?
ಏನೋಪ್ಪ ಈ ಕುಂಟ ಪಯ್ಯೊಬ್ಬ ಅವ್ರ ತಮ್ಮದ ಏನೋ ಹಿರಿತಾನ ಇತ್ತತ್ತ, ಅದಕ್ಕ ಕರ್ಸಿದಾನು, ಅದಕ್ಕ ಕೂತಪ್ಪ. ಏನ್ ಮೈತಾ ಮಠ ಮಧ್ಯಾಹ್ನದಾಗ ಅವನು ಕರ್ಸಿದಾನು, ಏನ ಬರವಲ್ಲ ಹಚ್ಕೊಂಡ.
ಏನ್ ಅವ್ರ ತಮ್ಮ ಅಣ್ಣ, ಏನ್ ಅವ್ರದ್ದು ಇಬ್ಬರು ಅಣ್ಣ ತಮ್ಮ
ಏನ್ ನೋಡ್ಬೇಕು, ಅವ್ರ ತಮ್ಮ ಒಬ್ಬ ಕುಡ್ಕದಾನು, ಏನ್ ಮಾಡವ ಅವ? ಅವ ಬಂದವನ ನಮ್ ಹಿರಿತಾನ ಹೇಳವ, ಏನ ಬರವರ ಏನ್ ಮಾಡವ?
ನಮಸ್ಕಾರ ರೀ ಗೌಡ್ರ.
ಏನು ಯಾವಾಗ ಬರ್ದು? ಏನೇನ್ ನಿಮ್ ತಮ್ಮನ್ ರಾಡಿ ಅದ ಏನೇನಾತ?
ಗೌಡ್ರ ಹಿಂಗ್ ಕುಡ್ಕುಡ್ದ ಬಾಳ ಇದನ್ ಮಾಡತಾನ್ರಿ. ನನ್ ತಮ್ಮಗ ಒಂದ್ ಮನ್ತಾನ ಬಂದೈತ್ರಿ, ಅದನ್ನ ಸದಕ್ಕೆ ಇದನ್ ಮಾಡಿಬಿಟ್ರಿ. ಕುಡ್ಕುಡ್ದ ಅವು ದೋಸ್ತುಗಳಿಗೆ ಬಂದಿಬ್ರದಾರ್ರ, ಅವ್ರ ಜೋಡಿ ಹೋಗಿ ಕುಡ್ಕುಡ್ದ ಈ ನಮೂನಿ ಮಾಡತಾನ್ರಿ.
ಮತ್ ನಿಮ್ ತಮ್ಮಗ್ ಬೇಡ ಅಂತ ಹೇಳ್ಬೇಕಲ್ಲ ಅವ್ರನ್ನ.
ಬಿಡತ್ ಹೇಳ್ರಿ ಕೇಳವಲ್ರಿ.
ಕೇಳಿಲ್ಲ ಅಂದ್ರ ಅವನ್ ಹೆಂಗ್ ಏನ್ ಮಾಡ್ತಿ ನೋಡು.
ಮತ್ತೆ ನೀವು ಎಲ್ಲಾರು ಕೂಡಿ ಮತ್ತ ಅವ್ನಿಗೆ ನಾವು ನಾ ಹೇಳ್ರಿ ಒಟ್ಟ ಕೇಳವಲ್ರಿ ಅವ್.
ಏ ಹೇಳ್ರು ಆತು ಬಿಟ್ರು ಆತು, ನಿಮ್ ತಮ್ಮಗ್ ನೀ ಕೊಟ್ರ ಅವ ಮೊದಲ ಕುಡಕದಾನು ಅಳಗಾಲ ಅಕ್ಕಣ. ನೀವ್ ಚಂದಾಗಿ ಇದನ್ ಮಾಡಕಲಿ.
ಗೌಡ್ರ ಅವಂದ ಏನು ಬ್ಯಾಡ ಬ್ಯಾಡ್ರಿ, ಅವ್ನ್ ನಿಗ್ರಹ ಸಾಕಾಗೈತ್ರಿ ನನಗ.
ಇನ್ನ ಮದ್ವೆ ಆಗಿಲ್ಲ ಅವಂದ ಅಂತ ಕೂತ್ಕೊಂಡ ಏನ್ರು ನಿಮ್ದ?
ಗೌಡ್ರ ಸಾಕಾಗೈತ್ರಿ ಅವನ ಬಗ್ಗೆ ನನಗ್ರಿ. ಏನ್ ಮಾಡುದ್ರಿ ಗೌಡ್ರ, ಮನ್ಯಾಗ ಅನ್ಕಿ ಹೇಳುವಂಗಿಲ್ರಿ. ಕುಡ್ದು ಬರ್ತಾನ್ರಿ, ನನ್ ಹೆಂಡತಿ ನನ್ನ ಮಕ್ಕಳ ನಾ ಎಲ್ಲಾರ ಜೋಡಿ ಜಗಳ ಇದ್ ಮಾಡ್ಕೊತಿರ್ತಾರ.
ಅವನ್ ದೋಸ್ತರ ಇಲ್ದಾರ ಈಗ ಕರ್ಕೊಂಬ ನಿಮ್ ತಮ್ಮನ ಅವ್ರನ್ನ.
ಇಲ್ಲಿ ನೋಡ್ರಿ ಇವ್ರ ನೋಡ್ರಿ. ಏ ಬರ್ರೋ
ಗೌಡ್ರ ನಮಸ್ಕಾರ.
ಇವ್ರ
ಇವ್ರ ಇವ್ರ ನಮ್ ತಮ್ಮ.
ಎಲ್ಲ ಲಪಂಗ ಇದ್ದಾರದರ್ಲು ನಿಮ್ ತಮ್ಮ ನಿಂಬಲ್ಲಿ.
ಅವ ಹ್ಞೂನ್ರಿ, ಏನ್ ಮಾಡುದ್ರಿ?
ಏ ಗೌಡ್ರ, ನಾವ್ ಲಪ್ಪಂಗಲ್ರಿ, ದೋಸ್ತರ ಅವ್ನ ದೋಸ್ತರ.
ಏನ್ ಹೀಗಾಗಿ ಅಳಗಾಲ ಹಚ್ಚಿ ಬಿಟ್ಟಿಲ್ಲ ಅವನು.
ಇವ್ರ ಅಳಗಾಲ ಹಚ್ಚಿದಾರ್ರಿ. ನಮ್ ತಮ್ಮ ಮೊದ್ಲು ಶಾಣೆ ಅದ್ರಿ.
ಏ ಅಣ್ಣ, ನಿಮ್ ತಮ್ಮನ ಹಾಕ ಸುನೋ ಮಾರಣ್ಣ ಅವನ
ನಮ್ ತಮ್ಮ ನೀವು ಅಳಗಾಲ ಹಚ್ಚಿರಿ ಓಪ.
ಏನ್ರಿ ನಾವು ಕುಡಿಬೇಡ ಅಂತ ಹೇಳಿ ನಾವಲ್ಲ.
ಕೇಳೋ ಕುಡಿಬೇಡ ಅವಂಗ.
ಯಪ್ಪ, ನಮ್ ತಮ್ಮ ನೀವು ಅಳಗಾಲ ಹಚ್ಚಿರಿ, ಇಬ್ರು ಕೂಡಿ ಏನದು
ಏನ ಅದೇನು ಬ್ಯಾಡ ಈಗ, ನನಗೇನ್ ಗೊತ್ತಿಲ್ಲ ಅಣ್ಣ, ನನ್ನ ಪಾಲ ನಂಗ್ ಬೇಕು ನೋಡ ಒಟ್ಟ. ಬಿಡು ಕಪ್ಪನಿ, ನಾನು ಪಾಲ್ ಬೇಕ ಹೇಳ್ರಿ ಗೌಡ್ರಿಗೆ, ನಮಗ್ ನಮ್ಮದ್ ಪಾಲ ಕೊಟ್ಟು ಬಿಡ.
ಗೌಡ್ರ ಒಂದ್ ಏನ್ ನೋಡ್ರಿ, ಅದ್ ಬಗೆಹರಿಸಿ ಬಿಡ್ರಿ ಅತ್ತ. ಅವ್ನ್ ಬ್ಯಾಡ ಬ್ಯಾಡ, ಅವ್ನ್ ಸವಾಸ ಬ್ಯಾಡ ಆಗೈತ್ರಿ, ಅವ್ರ ಸವಾಸ ಬ್ಯಾಡ ಆಗೈತಿ
ನಾ ನಿನಗ್ ತಿಳಿ ಮಾತೆಲ್ಲ ಬಾಯಿಲಿ.
ಗೌಡ್ರ. ಹೆಂಗ್ ಮಾಡ್ನೋರಿ?
ನಿಮ್ಮ ತಮಗೆ ಈಗ ಪಾಲ ಕೊಟ್ಟರು, ಅವರು ಮೊದಲ ಕ್ರಿಮಿನಲ್ ಅಲ್ದಾರ.
ಹಾಂ
ಈಗ ನಿನ್ನ 10 ಎಕರೆದಾಗ 5 ಎಕರೆ ಅವ್ನು ಕೊಡ್ತಿ, 5 ಎಕರೆ ನಿನಗೆ ಬರ್ತೈತಿ. ಆದರೂ ನಿಮ್ಮ ತಮ್ಮಂದು 5 ಎಕರೆ ಎಲ್ಲ ಇದನ್ನ ಮಾಡ್ಕೋತಾರ ಅವ್ರು. ಅದಕ್ಕಾಗಿ ನಿನಗೆ ಹೇಳ್ತನು, ಹೆಂಗಾರ ಮಾಡಿ ಪಾಲ ಅಂತೂ ಕೊಡಾಕ ಹೋಗ್ಬೇಡ, ನೀನೇ ಸಂಭಾಳ್ಸ್ಕೊಂಡು ಹೋಗಟ.
ಹಾಂ ರೀ. ಗೌಡ್ರು ಎಷ್ಟು ಸಂಭಾಳ್ಸಿದ್ರಿ ಅವ್ರು?
ಏ ಮದ್ವೆ ಆಗ್ಬೇಕು, ಮಕ್ಳು ಆಗ್ಬೇಕು, ಅವಂಗೂ ನಿನ್ನಂಗೆ ಸಂಸಾರ ಆಗ್ಬೇಕಲು, ಹಂಗ ಹೆಂಗ ಆಕತಿ?
ಗೌಡ್ರಿ ಹೇಳ್ರಿ ಕೇಳವಲ್ರಿ ಗೌಡ್ರ.
ಏ ಅದನ್ನ ಸಮಾಧಾನ ಹೇಳಿ ಅವಂಗ ಹೆಂಗಾರ ಬುದ್ಧಿ ರೀತಿ ನಾವ್ ಹೇಳ್ತು ಬಾ, ಕರಿ ಅವ್ರು ಹೇಳ್ತಾನ.
ಹಾಂ ರೀ. ನೀವ ಹೇಳ್ರಿ ಏನ್ ಮಾಡ್ತೀರಿ ಮಾಡ್ರಿ.
ಆಯ್ತ್ ನಾ ಹೇಳ್ತೇನೆ ಬಾ. ಏ ಪಾಲಾಗಿಲ್ಲ ಏನ್ ಕುಡುದಿಲ್ಲ ನೋಡ್ರು.
ಏ ಪಾಲ ಬೇಕಂತ ಹೇಳಿ.
ಪಾಲಾಗೆಲ್ಲ ಕೊಡಂಗಿಲ್ಲ. ಏ ಗೌಡ್ರ ನಮಗ್ ಬೇಕ್ರಿ ಒಟ್ಟ ಪಾಲಾರೇ, ನಾವ್ ಯಾರು ಹೇಳಿ ಕೇಳಂಗಿಲ್ರಿ.
ಏ ಪಾಲಾಗಿಲ್ಲ ಕುಡುದಿಲ್ಗಪ್ಪ ನಿಮ್ಮ ಅಣ್ಣನ ಇನ್ನೊಂದ್ ಸ್ವಲ್ಪ ವಿಚಾರ ಮಾಡ್ತ ನಾವು.
ಏ ಏನ್ ವಿಚಾರ ಮಾಡ್ತೀರಿ? ನಮ್ ರೊಕ್ಕ ನಮ್ ಬಂದಿದ್ ನಮ್ಮ ಅಪ್ಪ ಅವ್ರ ಪಾಲ ಐತಿ, ನಮ್ ಕೊಟ್ಟು ಬಿಡ್ರಿ, ನಾವ್ ಹೋಗ್ತವ್ರೆ.
ರೊಕ್ಕರೆ ನಿಮ್ ಹಿಂಬಲ್ಲಿದ್ದಾರೆಲ್ಲ
ಏ ಗೌಡ್ರ,
ನಮ್ಗ್ ಒಟ್ಟ ಬೇಕ್ರಿ ಪಾಲ.
ಅವಂದು ಏನೈತ ಕೊಟ್ಬಿಡ್ರಿ ನೀವು.
ಊರನ ತಮ್ಮ ನೋಡು, ನೀವ್ ಯಾರು ಮಕ್ಕಳ್ರೆ?
ಏ ದೋಸ್ತ ಅದ್ರ ಅವ್ರ
ನಮ್ ದೋಸ್ತಿದಾರ ಅವ್ರ.
ದೋಸ್ತರ ದೋಸ್ತಿರಿ ಅಳಗಾಲ ಹಿಡ್ತೀರಿ ನೀವು.
ಅಳಗಾಲ ಬಂದಿಲ್ಲ, ಮದ್ವಿ ಮಾಡ್ತಾವ.
ಎಲ್ಲಿ ಯಾವಾಗ ಮದ್ವಿ ಮಾಡ್ತೀರ?
ಮಾಡ್ದ್ರು
ಅವ್ರ ಅಣ್ಣ ಪಾಪ ಇದನ್ ಮಾಡತ್ತ, ನೀವ್ ಯಾವಾಗ ಮದ್ವಿ ಮಾಡ್ತೀರ ಅವಂಗ?
ನಾವು ಮದ್ವಿ ಮಾಡ್ದೋಣ.
ಅವ್ರ ಅಣ್ಣ ಮದ್ವಿ ಮಾಡ್ಲಿ ಅವನ.
ಏ ಆಗೋದಿಲ್ಲ, ಅದೆಲ್ಲ ನಡೆಯುಲ್ಲ.
ಅವ್ನ ಆಸ್ತಿ ಕೊಟ್ಟು ಬಿಡ್ರಿ, ನಾವು ಮಾಡ್ದು.
ಗೌಡ್ರಪ್ಪ
ಆಸ್ತಿ ಬೇಕ
ಅವನ ಅಸ್ತಿದಾಗ ಅವಂಗ
ಬಾಳ ಮಾತಾಡತಾನ.
ಗೌಡ್ರ, ಅವಾಜ್ ಮಾಡ್ಬೇಡ್ರಿ ಇಲ್ಲಿ. ಅವಾಜ್ ಮಾಡ್ತಾನ ಸ್ವಲ್ಪ. ಸರಿ ಸರ್ದಲ್ರಿ ಸರ್ದಲ್ರಿ ಗೌಡ್ರ, ನಮ್ಮ ದೋಸ್ತಿಗೇನ ಅವಾಜ್ ಮಾಡಿದ್ರಿ ಏನ?
ಏ ಗಪ್.
ಅಲ್ಲ, ಅವ್ ಏನ್ ಹೇಳ ಪಾಪ, ಅವ್ನ ಪಾಲ ಅವ್ನ್ ಕೊಡದೆ ಅಂದ. ಅಲ್ಲ, ಏನ್ ಫುಲ್ ಹವಾ ಸರ್ಲಿ ಏನ ಅವಾಜ್ ಮಾಡಿ ಧಮಕಿ ಹಾಕ್ಯಾರ ನಮ್ಮನ್ನ ಅನ್ಸ್ಕೊಳ್ಳಿನ.
ಇಂಥದೆಲ್ಲ ಮಾಡಿ ಇಲ್ಲಿ ಗೌಡತನ ಸ್ಥಾನ ಕೂತನೋ, ನೀ ಏನ್ ಹೇಳತ್ತಿ ನನಗ?
ಗೌಡ್ರ, ಅವನ ಆಸ್ತಿ ಏನಿಲ್ಲ, ಆಸ್ತಿ ಪಾಲ ಬಾ ಮಾಡ್ಕೊಂಡ್ರ. ಅವನ ಮದ್ವಿ ನಾವ್ ಮಾಡ್ತಾನ ದೋಸ್ತಂದ, ಅವ್ರನ್ನ ಮಾಡೋ ಬೇಕಾಗಿಲ್ಲ. ಇಲ್ಲ, ನಿಮ್ ದಬಾಣಿಕೆ ಇಲ್ಲಿ ನಡೆಯಲ್ಲ. ಇಲ್ಲಿ ಪಂಚಾಯತ್ ಕಡೆ ಕರ್ಸಿಲ್ಲ ಬಂದು ಈಗ ನಾವ ಅವ್ನ್ ಏನ್ ಕೊಡ್ತಾ ಸಟ.
ತಮ್ಮ ಹೋಗೇನ ಸುಮ್ಮ, ಅದೇನ್ ಮಾಡ್ತಿ ಎಲ್ಲ ಇದನ್ ಮಾಡ್ಕೊಂಡ್ ಹೋಗೋಣ.
ಯಾಕ್ರಿ ಗೌಡ್ರ, ಏನ್ ಹೋರಿ ಪಾರ ಏನ?
ಏ ಹೋಗ್ರಿ ಅಂದ್ರ ಏನ್
ಗೌಡ್ರು.
ಹೆಂಗ್ ಹೋಡ್ರಿ ನೋಡು ಮಕ್ಕಳ ಬಂದೂಕ್ ತೋರ್ಸಾತ್ಲೆ ನಿಮ್ ಹೇಳ.
ಹಾಂ ರೀ.
ಇನ್ನ ಎಂತಾದ ಮಂದಿ ಹಿಂಬಲ್ಲಿ ಕೂಡಬಾರ್ದ ಹೇಳ.
ಹಾಂ ರೀ.
ಹಾ ಚಂದಾಗ ಬಾಳೆ ಮಾಡಾಕ ಕಲಿ.
ಹಾಂ ರೀ.
ನಿಮ್ ತಮ್ಮಗೂ ಹೇಳ, ನೀನು ಹಂಗೆಲ್ಲ ಮಾಡಕ್ ಹೋಗ್ಬೇಡ.
ಹಾಂ ಹಾಂ
ಹಾ ದೊಡ್ಡವಾಗಿ ಬುದ್ಧಿ ರೀತಿ ಹೇಳ್ತವ ನಿಮ್ಮ ತಮ್ಮಗ, ಅಂತ ಲಪಂಗ ಮಂದಿ ಹಿಂಬಲ್ಲಿ ಕೂಡಬಾರ್ದ ಹೇಳ.
ಹಾಂ ಹಾಂ ಹಾಂ
ಹಾ ಬುದ್ಧಿ ರೀತಿ ಹೇಳ್ಕೊಂಡ್ ಅವ್ಗ ಇನ್ನೊಂದು ಯಾವ್ದಾರ ಒಳ್ಳೆ ಓದ್ತಾನ ನೋಡ್ಕೊಂಡ್ ಒಂದ್ ಹುಡುಗಿನೂ ಮಾಡಿ ಕಮ್ಮಗ ಅವಂಗೂ ಒಟ್ಟ ನಿನ್ನಂಗ ಆಗ್ಲಿ ಬಾಳೆ ಮಾಡಕಚ್ಚ.
ಹಾಂ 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 ಗೌಡ್ರ. ಹಾಂ ಗೌಡ್ರ.
ಹಾ ಆಯ್ತು ಹೋಗಿ ಬಾ, ಇನ್ನ ಆರಾಮ್ ಇರುತ್ತ ಬಾ.
ಹಾಂ ರೀ, ಬರ್ತೂರಿ ಗೌಡ್ರ. ಹಾಂ ರೀ ಗೌಡ್ರ.
ನಿಮ್ ತಮ್ಮಗೂ ಬುದ್ಧಿ ರೀತಿ ಹೇಳುತ್ತ ಬಾ.
ಹಾಂ ರೀ.
ಕಮ್ಮಗ ಒಂದ್ ಒಳ್ಳೆ ಹೋಗ್ತಾ ನೋಡಿ ಹೆಣ್ಣು ಮಾಡ, ನಿನ್ನಂಗ ಅವು ಬೆಳಿಬೇಕ.
ಹಾಂ ರೀ ಗೌಡ್ರ. ಹಾಂ ರೀ.
ಹಾ ಹಾ ಚಂದಂಗ ಹೋಗಿ ಬಾ ಹಂಗಾರ.
ಹಾಂ ರೀ. ಹಾಂ, ಬರ್ತೂರಿ ಗೌಡ್ರ.
ಹೆಂಗಾಯ್ತು ಹಿರಿತಾನೆ ಹೆಂಗೈತಿ ಅನ್ನಂದ? ಆ ಗೌಡ್ರ ಅಂದ್ರ ಹಂಗ ಆಕೈತಿ. ಊರಾಗ 4 ಮಂದಿ ಮೆಚ್ಚಬೇಕ, ಆಣ ಮನಿ ಗೌಡ್ತನ ಮಾಡ್ಬೇಕ. ಅಣ್ಣ ಹಿಂಗ ಮಾಡ್ರಿ, ಇವೇನು ತಲಿ ಮ್ಯಾಗ ಮಾಸರಿಲ್ಲ ಅಂತ ಹುಡುಗರು ಕರ್ಕೊಂಬಂದಾನಪ್ಪ.